ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು varavi falls ಮತ್ತು ವರವಿ ಸಿದ್ದೇಶ್ವರ ಗುಹೆ ದೇವಸ್ಥಾನ ನೋಡೋಣ ಬರ್ರಿ. ಈ ಪ್ಲೇಸ್ ಬಂದ್ಬಿಟ್ಟು ಅರಭಾವಿ ಚಳಕೇರಿ ಹೈವೇ ಮೇಲೆ ಬರ್ತದ್ರಿ. ಆ ಹೈವೇದಿಂದ ನಿಮಗೆ ಸುಮಾರು ಒಂದು ಒಂದೂವರೆ ಕಿಲೋಮೀಟ್ರ್ ಒಳಗೆ ಬಂದರೆ ಸಾಕು, ನೀವು ರೀಚ್ ಆಗ್ತೀರಾ. ಇಲ್ಲಿ ಎಂಡ್ ತನಕ ಕಾರು ಬರುತ್ತದ್ರಿ, ನಾವು ಕಾರಲ್ಲೇ ಬಂದಿದ್ವಿ, ಸೊ ಏನು ಪ್ರಾಬ್ಲಮ್ ಆಗಲ್ಲ. ನೀವು ಗೂಗಲ್ ಮ್ಯಾಪಲ್ಲಿ varavi falls ಅಂತ ಹಾಕಿದರೆ ಲೊಕೇಶನ್ ಕರೆಕ್ಟಾಗಿಯೇ ತೋರಿಸ್ತದೆ ರೀ. ಇದು munuvalli ಅಂತಂದು ಬರುತ್ತಿದ್ರೆ munuvalli ಅಲ್ಲಿಂದ ಆರು ಕಿಲೋಮೀಟ್ರ್ ಮತ್ತು yellamma savadatti ಯಿಂದ ಒಂದು ಇಪ್ಪತ್ನಾಲ್ಕು ಕಿಲೋಮೀಟ್ರ್ ದೂರ ಆಗ್ತದೆ ರೀ. ಇದು ಒಂಥರ ಹಿಡನ್ ಪ್ಲೇಸ್ ಅದ ರೀ, ಚೆನ್ನಾಗಿದೆ. ಪ್ರಕೃತಿ ಸೌಂದರ್ಯ ಮಧ್ಯೆ ಒಂದು ಸಣ್ಣ falls ಅದ ರೀ. ಸೊ ನೋಡಲಿಕ್ಕೆ ತುಂಬ ಸುಂದರವಾಗಿದೆ. ಈ ಸ್ವಲ್ಪ ನೀರು ಕಮ್ಮಿ ಇದ್ದ ಕಾರಣ ನೀರು ಸ್ವಲ್ಪ ಕಮ್ಮಿನೇ ಬೀಳ್ತಿದ್ವಿ. ನಾವು ಒಟ್ಟ falls ಬಂದದೇನೋ ಅಂದ್ಕೊಂಡು ಹೋಗಿದ್ವಿ, ಬಟ್ ಪರವಾಗಿಲ್ಲ, ತಕ್ಕ ಮಟ್ಟಿಗೆ ನೀರು ಕೂಡ ಬರ್ತಾ ಇದ್ವಿ ರೀ ಫಾಲ್ಸಲ್ಲಿ. ನಾವು ಹೋದ ಟೈಮಲ್ಲಿ ಟೂರಿಸ್ಟ್ ಕೂಡ ಏನು ಜಾಸ್ತಿ ಇಲ್ಲ ಆಗಿದ್ರಿ, ಒಂದು ಎಲ್ಲ ಕೂಡ ಒಂದು ಇಪ್ಪತ್ತು ಜನ ಇರ್ಬೋದಿತ್ತು ರೀ. ಸಣ್ಣ ಮಕ್ಕಳಲ್ಲಿ ಸ್ವಿಮ್ಮಿಂಗ್ ಮಾಡ್ಲಿಕ್ಕೆ ಬಂದಿದ್ದರು. ಸೊ ಅವರು ಅಲ್ಲಿ ಕೊಳದಲ್ಲಿ ಸ್ವಿಮ್ಮಿಂಗ್ ಎಂಜಾಯ್ ಮಾಡ್ತಾಯಿದ್ರು. ನಿಮ್ಗೆ ಸ್ಟಾರ್ಟಿಂಗ್ ಒಂದು ಏನು ಬೋರ್ಡ್ ಕಾಣಿಸ್ತಲ್ರಿ, ಆ ಬೋರ್ಡ್ದಿಂದ ಸುಮಾರು ಒಂದು ಮುನ್ನೂರು ಮೀಟ್ರ್ ಒಳಗೆ ನಡ್ಕೋತ ಬಂದ್ರೆ ಆಯ್ತು ಅನಿಸ್ತದ ರೀ. ಸೊ ಈ ಫಾಲ್ಸಿಗೆ ರೀಚ್ ಆಗ್ತೀರಿ. ತುಂಬ ಸುಂದರವಾಗಿದೆ ರೀ ನೋಡ್ಲಿಕ್ಕೆ ಪ್ಲೇಸ್ ಕೂಡ. ಸುತ್ತಮುತ್ತೆಲ್ಲ ಗಿಡಗಳಿದಾವೆ ರೀ. ಅಲ್ಲಿ ಮಧ್ಯದಲ್ಲಿ ಅದೊಂದು ಫಾಲ್ಸು ಮತ್ತು ಗುಹೆ ದೇವಸ್ಥಾನ ನೀವು ನೋಡ್ಲಿಕ್ಕೆ ಸಿಗ್ತದೆ. ಸೊ ನಮಗಂತೂ ಇಲ್ಲಿ ಹೋಗಿ ಭಾಳ ಖುಷಿ ಆಯಿತು. ಅದರಲ್ಲಿ ಆ ಮಕ್ಕಳಂತೂ ಸ್ವಿಮ್ಮಿಂಗ್ ಮಾಡ್ಕೋತ ಎಂಜಾಯ್ ಮಾಡ್ತಾಯಿದ್ರು. ಅವ್ರು ನೋಡಿ ಅಂತೂ ಇನ್ನೂ ಖುಷಿ ಆಯಿತು. ಈ ಮೇಲಿಂದ ನೀರು ಬೀಳ್ತಾವೆ ನೋಡ್ರಿ, ಅಲ್ಲಿ ಒಂದು ಕೊಳ ಅದ ಅಂತಾರೆ, ದೊಡ್ಡದು ಬಾವಿ ಥರ. ಸೊ ಅಲ್ಲಿ ನೀರು ಫಸ್ಟ್ ಎಲ್ಲ ಕಲೆಕ್ಟ್ ಆಗ್ತದಂತ ಆ ಕಡೆಯಿಂದ ಈ ಕಡೆಯಿಂದ ನೀರು. ಸೊ ಆ ನೀರು ಓವರ್ಫ್ಲೋ ಆಗಿ ಈ ಥರ falls ಆಗಿ ಬೀಳ್ತದ ರೀ. ಅದು ಯಾವ ಥರ ಕಾಣಿಸುತ್ತೆ ಅಂದರೆ ಇಲ್ಲೊಂದು ಮುಂದೆ ಫೋಟೋ ಹಾಕಿದ್ದೀನಿ ನೋಡ್ರಿ. ಸೊ ಆ ಫೋಟೋ ನಿಮ್ಗೆ ಐಡಿಯಾ ಬರುತ್ತೆ, ಮೇಲೆ ಯಾವ ಥರ ಅಲ್ಲಿ ನೀರು ಬಂದು ಅಲ್ಲಿ ಕಲೆಕ್ಟ್ ಆಗಿ ಕೆಳಗಡೆ ಬೀಳ್ತಾವೆ ನೋಡ್ರಿ. ಸೊ ಈ ಮಕ್ಕಳು ಕೂಡ ನಾವು ವಿಡಿಯೋ ಮಾಡ್ಕೋದು ನೋಡ್ರಿ, ಅಣ್ಣ ನಮ್ಮದು ವಿಡಿಯೋ ಮಾಡ್ರಿ ಅಂತ ಹೇಳಿ ಭಾಳ ಖುಷಿಯಿಂದ ಜಂಪ್ ಮಾಡಿ ಮಾಡಿ ವಿಡಿಯೋ ಎಲ್ಲ ಮಾಡಿಸ್ಕೊಂಡ್ರಿ.
ನೀವು ಮೇಲೇನೂ ಕೂಡ ಹೋಗ್ಬೋದಂತ ಟ್ರೆಕ್ ಮಾಡಿ, ಬಟ್ ಅದು ಸ್ವಲ್ಪ ಡೇಂಜರಸ್ ಪ್ಲೇಸ್ ಇದ್ದ ಕಾರಣ ನಮ್ಮ ಹತ್ರ ಮಕ್ಕಳು ಬೇರೆ ಇದ್ದು, ಸೊ ನಾವು ಅದು ರಿಸ್ಕ್ ತಗೊಳ್ಳಿಲ್ಲ. ನೀವು ಒಂದು ಪೇರ್ ಡ್ರೆಸ್ ಎಲ್ಲ ತೊಗೊಂಡು ಬಂದರೆ ಇಲ್ಲಿ ಚೆನ್ನಾಗಿ ನೀರಲ್ಲಿ ಎಂಜಾಯ್ ಮಾಡ್ಬೋದು. ತುಂಬ ಸುಂದರವಾದಂತಹ ಪ್ಲೇಸ್ ಅದ ರೀ. ಇಲ್ಲೇ falls ಸೈಡು ಇದು ವರವಿ ಸಿದ್ದೇಶ್ವರ ಗುಹಾ ದೇವಸ್ಥಾನ ಅದ ರೀ. ಈ ಗುಹಾ ದೇವಸ್ಥಾನ ಕೂಡ ಭಾಳ ಚಂದ ಅದ ರೀ. ಸೊ ಇಲ್ಲಿ ಕೂಡ ದೇವರ ದರ್ಶನ ತೆಗೆದು ನಾವು ವಾಪಸ್ ಹೋಗ್ಬಿಟ್ವಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡೋದು ಮರಿಬೇಡ್ರಿ. ಹಾಗೆ ನಾನು ಇನ್ನೂ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲ.